ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ chickpeteshopping ವ್ಲಾಗ್ ಆಗಿರುತ್ತೆ. shopping ಅಂತ ಅಂದ್ಬಿಟ್ಟು ಚಿಕ್ಕಪೇಟೆಗೆ ಹೊರಡ್ತಾ ಇದ್ದೀವಿ. ನಾ ಇದು ಬಂದ್ಬಿಟ್ಟು ಸಂಡೇ ವ್ಲಾಗೇ ಆಗಿರುತ್ತೆ. ನಾನು ಭೀಮ್ನ ಅಮಾವಾಸ್ಯೆ ಪೂಜೆದ ವ್ಲಾಗ್ ಏನು ಹಾಕಿದ್ನಲ್ವ ಹಿಂದಿನ ವ್ಲಾಗಲ್ಲಿ, ಅದು ಕಂಟಿನ್ಯೂಷನ್ ವ್ಲಾಗೇ ಆಗಿರುತ್ತೆ. ಪೂಜೆ ಎಲ್ಲ ಮುಗಿಸಿ ಮನೇಲಿ ತಿಂಡಿ ಮಾಡಿ ನೆಕ್ಸ್ಟು ಶಾಪಿಂಗ್ಗೆ ಅಂತ ಹೊರಟ್ವಿ. ಯಾಕೆಂದರೆ ಹಸ್ಬೆಂಡ್ಗೆ ಸಂಡೇ ಬಿಟ್ಟರೆ ಮತ್ತು ಯಾವುದೇನೂ ಕೂಡ ರಜೆ ಇರಲ್ಲ ಅವ್ರಿಗೆ, ಸಂಡೇ ಮಾತ್ರನೇ. ಹಾಗಾಗಿ ಇವತ್ತು ಶಾಪಿಂಗ್ ಹೋಗಿ ಬಂದ್ಬೇಡ ಅಂತ ಅವರೇ ಕರ್ಕೊಂಡು ಹೋದರು. ನನಗೇನು ಇಂಟ್ರೆಸ್ಟ್ ಇರಲಿಲ್ಲ, ನೆಕ್ಸ್ಟ್ ಸಂಡೇ ಹೋಗೋಣ ಬಿಡಿ ಅಂತ ಅಂತ ಹೇಳ್ತಾ ಇದ್ದೆ. ಬಟ್ ಅವರು ನನಗೆ ಮತ್ತೆ ನೆಕ್ಸ್ಟ್ ಸಂಡೇ ಅಷ್ಟರಲ್ಲಿ ಏನು ಕೆಲಸ ಇರುತ್ತೆ ಏನೋ, ಇವಾಗ ಫ್ರೀ ಆಗಿದ್ದೀನಿ, ಹೋಗಿ ಬಂದ್ಬಿಡೋಣ ನಡಿ ಅಂತ ಅಂದರು. ಹಾಗೆ ನನ್ನ ಮಗಂದು ಬರ್ಡೇ ಕೂಡ ಇತ್ತು, ವೆಡ್ನೆಸ್ಡೇ ಏನೋ ಇತ್ತು. ಹಾಗಾಗಿ ಅವನಿಗೂ ಕೂಡ ಹೊಸ ಬಟ್ಟೆ ತಂದಿರಲಿಲ್ಲ ಇನ್ನೂ ಬರ್ಡೇಗೆ ತೊಗೊಂಡು. ಮತ್ತು ಹಾಗೆ ಮಕ್ಳಿಗೂ ಸ್ವಲ್ಪ ಡೈಲಿ ವೇರ್ ಬಟ್ಟೆಗಳು ಬೇಕಾಗಿತ್ತು. ಆಲ್ಮೋಸ್ಟ್ ತುಂಬ ದಿನ ಆಗಿತ್ತು ತೊಗೊಂಡು. ಅವ್ರಿಗೂ ಇವಾಗ ಮಕ್ಕಳು ಬೆಳೀತಾ ಇದ್ದಾರೆ ಅಂದರೆ ಬಟ್ಟೆ ಬೇಕಾಗುತ್ತಲ್ವ, ವರ್ಷ ವರ್ಷ ಬೇಕಾಗೇ ಬೇಕಾಗುತ್ತೆ, ಎಷ್ಟಂದ್ರೂ ಸಾಲಲ್ಲ. ಹಾಗಾಗಿ ಡೈಲಿ ವೇರು ಮೇಯ್ನು ನಮಗೆ ಡೈಲಿ ವೇರ್ ಬಟ್ಟೆಗಳು ಬೇಕಾಗಿತ್ತು ಮಕ್ಳಿಗೆ ಇಬ್ರಿಗೂ ಕೂಡ. ನನಗೆ ನನ್ನ ಹಸ್ಬೆಂಡ್ಗೆ ಅಂತ ಏನು ಶಾಪಿಂಗ್ ಏನಿಲ್ಲ, ಜಸ್ಟ್ ಮಕ್ಳಿಗೆ ಮಾತ್ರ ಶಾಪಿಂಗ್ ಮಾಡ್ಕೊಂಡು ಬರೋಣ ಹೋಗಿ ಅಂತ ಅಂದ್ಬಿಟ್ಟು ರೆಡಿಯಾಗಿ ಹೊರಟ್ವಿ. ಇವತ್ತು ಸಂಡೇ ಬೇರೆ ಅಲ್ವಾ, ನನಗೆ ಸ್ವಲ್ಪ ಭಯ ಆಯಿತು. ಯಾಕೆಂದರೆ ಚಿಕ್ಕಪೇಟೆಯಲ್ಲಿ ತುಂಬ ಜನ ಇರ್ತಾರೆ, ಆ ರಶಲ್ಲಿ ಮಕ್ಳು ಹಾಕ್ಕೊಂಡು ಹೇಗೆ ಹೋಗೋದು ಏನು ಅನ್ನೋದು. ಬಟ್ ನಾ ನಮ್ಮ ಹಸ್ಬೆಂಡ್ ಏನಂದ್ರು ಅಂದರೆ, ನಾವು ಎಲ್ಲೂ ಏನೂ ಶಾಪಿಂಗ್ ಮಾಡೋದು ಬೇಡ, ಸೀದಾ ಅಂದರೆ ನಾವು ಒಂದು ಶಾಪ್ನ ಅಲ್ಲೇ ತೊಗೊಳೋದು, ಅಂದರೆ ಒಂದು ಶಾಪ್ ಇದೆ ಅಲ್ವಾ, ಅಲ್ಲೇ ಶಾಪ್ ಮಾಡೋದು ಯಾವಾಗಲೂ ಕೂಡ. ನಮಗೆ ನನ್ನ ಮಗಳಿಗಾಗಿರ್ಬೋದು, ನನ್ನ ಮಗನಿಗಾಗಿರ್ಬೋದು, ಸೀದಾ ಅಲ್ಲಿ ಹೋಗ್ಬಿಟ್ಟು ಆ ಶಾಪಲ್ಲಿ ಹೋಗಿ ಶಾಪಿಂಗ್ ಮಾಡ್ಕೊಂಡು ಸೀದಾ ಬಂದುಬಿಡೋಣ, ಎಲ್ಲೂ ಕೂಡ ನಾವು ಹೋಗೋದು ಬೇಡ ಅಂತ ಅಂದರು. ನೆಕ್ಸ್ಟ್ ಟೈಮ್ ಬೇಕು ಅಂದರೆ ಫ್ರೀ ಇದ್ದಾಗ ಕರ್ಕೊಂಬರ್ತೀನಿ, ನಿನಗೇನು ಬೇಕೋ ಅದನ್ನು ತೊಗೊಂಡಿವಂತೆ, ಇವತ್ತು ನೀನು ಏನೂ ತೊಗೊಂಡ್ಬಾರ್ದು, ಬರೀ ಮಕ್ಳಿಗೆ ಮಾತ್ರ ತೊಗೊಂಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಹೇಳಿ ಕರ್ಕೊಂಡೋದ್ರು. ಓಕೆ ಆಯಿತು ಅಂದ್ಬಿಟ್ಟು ನಾನು ಹ್ಞೂ ಅಂದ್ಬಿಟ್ಟು ಬಂದೆ. ಇಲ್ಲಿ ಸ್ವಲ್ಪ ಸಿಗ್ನಲ್ಲು ಟ್ರಾಫಿಕ್ ಇದ್ದೇ ಇರುತ್ತಲ್ಲ, ಬೆಂಗಳೂರು ಅಂತ ಅಂದಮೇಲೆ ಟ್ರಾಫಿಕ್ ಅನ್ನೋದು ಇದ್ದೇ ಇರುತ್ತೆ. ಸ್ವಲ್ಪ ಬೆಂಗ್ಳೂರಿಗೆ ಬರಬೇಕು ಅಂದರೆ ಒಂಚೂರು ತಲೆನೋವೇ, ಟ್ರಾಫಿಕ್ ತುಂಬ ಇರುತ್ತೆ. ಹಾಗೆ ಪೋತೀಸ್ ನೋಡಿದೆ, ಸೈಡಲ್ಲಿ ಪೋತೀಸು ಕೂಡ ಇತ್ತು. ನನಗೆ ಅಲ್ಲೂ ಹೋಗಬೇಕು ಅಂತ ಅನಿಸ್ತಿತ್ತು, ಯಾಕಂದರೆ ಅಲ್ಲೂ ಕೂಡ ಆಫರ್ ಇತ್ತು. ಬಟ್ ಟೈಮ್ ಇರಲಿಲ್ಲ. ಹಸ್ಬೆಂಡು ನೋಡಿ ಇವತ್ತು ಮಕ್ಳಿಗೆ ಮಾತ್ರ ನಾನು ಬಂದಿರೋದು ಕರ್ಕೊಂಡು, ಮಕ್ಳಿಗೆ ಮಾತ್ರ ತೊಗೋಬೇಕು ನೀನು, ನೆಕ್ಸ್ಟ್ ಏನಿದ್ರು ನಿನಗೆ ಅಂತ ಇನ್ನೊಂದು ದಿವಸ ಕರ್ಕೊಂಡು ಬರ್ತೀನಿ, ಆವಾಗ ತೊಗೊಂಡಿವಂತೆ, ಇವತ್ತು ನೀನು ಎಲ್ಲೂ ಯಾವ ಶಾಪ್ಗೂ ಹೋಗಬಾರ್ದು ಅಂತ ಸ್ಟ್ರಿಕ್ಟಾಗಿ ಹೇಳ್ಬಿಟ್ಟಿದ್ರು. ಹಾಗಾಗಿ ನಾನು ಸುಮ್ಮನೆ ಇದ್ಬಿಟ್ಟಿದ್ದೆ, ಏನೂ ಕೇಳೋಕ್ಕೋಗಲಿಲ್ಲ. ಹಾಗೆ ಬಂದ್ವಿ. ಬರೋ ಅಷ್ಟರಲ್ಲಿ ಟೂ ಅವರ್ಸ್ ಆಗುತ್ತೆ ಚಿಕ್ಕಬಳ್ಳಾಪುರದಿಂದ ಬೆಂಗಳೂರಿಗೆ ಇಲ್ಲಿ ಬರಬೇಕು ಅಂತಂದರೆ, ಅದು ವಿತೌಟ್ ಟ್ರಾಫಿಕ್ ಅಂತಂದ್ರೂ ಒಂದು ಟೂ ಅವರ್ಸು, ವಿತ್ ಟ್ರಾಫಿಕ್ ಅಂದರೆ ಒಂದು ತ್ರೀ ಅವರ್ಸ್ ಆಗಿಬಿಡುತ್ತೆ. ಬಟ್ ಸ್ವಲ್ಪ ಇತ್ತು, ಅಷ್ಟೇನಿರಲಿಲ್ಲ. ಇನ್ನು ಅದೇ ಒಂದು ಎಂಟರ್ ಆಗ್ತಿದ್ದಂಗೆ ಸ್ವಲ್ಪ ಟ್ರಾಫಿಕ್ ಇರುತ್ತೆ ಅಷ್ಟೇ, ಅಲ್ಲೋರ್ಗು ಏನಿಲ್ಲ ಫ್ರೀ ಇರುತ್ತೆ. ಇಲ್ಲಿ ಬಂದ್ಬಿಟ್ಟು ನಾವು ಕೆಂಪೇಗೌಡ ಮಹಾರಾಜ ಪಾರ್ಕಿಂಗ್ ಕಾಂಪ್ಲೆಕ್ಸ್ ಅಂತಿದಲ್ವ, ಇಲ್ಲಿ ನಾವು ಪಾರ್ಕಿಂಗ್ ಮಾಡ್ತೀವಿ. ಪ್ರತಿ ಸಲನೂ ಅಷ್ಟೇ ಚಿಕ್ಕಪೇಟೆಗೆ ಬರ್ತಾ ಇದ್ದೀವಿ ಅಂತಂದರೆ ನಾವು ಇಲ್ಲೇ ಪಾರ್ಕಿಂಗ್ ಮಾಡೋದು. ಇಲ್ಲಿ ಬೆಸ್ಟ್ ಪಾರ್ಕಿಂಗ್ ಮಾಡಿ ಆರಾಮಾಗಿ ನಡ್ಕೊಂಡು ಹೋಗಿ ಅಥವಾ ಆಟೋದಲ್ಲಿ ಹೋಗ್ಬೇಕು ಒಳಗೆ, ಯಾಕಂದರೆ ಒಳಗಡೆ ಅಂತೂ ಟೂ ವೀಲರ್ ಕೂಡ ಹೋಗೋದಕ್ಕಾಗಲ್ಲ, ನಡ್ಕೊಂಡೇ ಕಾಲಿಡೋದಕ್ಕಾಗಲ್ಲ, ನಡ್ಕೊಂಡು ಹೋಗೋಕ್ಕಾಗಲ್ಲ, ಅಷ್ಟು ರಶ್ ಇರುತ್ತೆ, ಅಷ್ಟು ಜನಗಳು. ಚಿಕ್ಕಪೇಟೆ ಅಂತಂದರೆ ಹೆವಿ ರಶ್. ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ ಅಂತಂದರೆ ಒಂದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಅಷ್ಟೊಂದು ರಶ್ ಇರುತ್ತೆ, ವೆಹಿಕಲ್ ಓಡಾಡ್ತವೆ. ವೆಹಿಕಲ್ ಹೋಗಿದ್ದೀವಿ ಅಂದರೆ ಅಲ್ಲೇ ಏನಾದರೂ ಸೆಂಟ್ರಲ್ ಸಿಗಾಕೊಂಡಿದ್ದೀವಿ ಅಂದರೆ ಒಂದು ದಿನ ಬೇಕಾಗುತ್ತೆ ಅದರಿಂದ ಆಚೆಗೆ ಬರೋಕ್ಕೆ, ಅಷ್ಟು ಜನ ಇರ್ತಾರೆ. ಹಾಗಾಗಿ ನಾವು ಪ್ರತಿ ಸಲ ಏನು ಮಾಡ್ಬಿಡ್ತೀವಿ ಅಂದರೆ ಇಲ್ಲಿ ಪಾರ್ಕಿಂಗ್ ಮಾಡಿಬಿಡ್ತೀವಿ ಕಾರ್ನ. ಇಲ್ಲಿ ಪಾರ್ಕಿಂಗ್ ಮಾಡಿ ಇಲ್ಲಿಂದ ನಡ್ಕೊಂಡು ಹೋಗ್ತೀವಿ. ಮತ್ತು ನಾವು ಯಾವ ಶಾಪ್ಗೆ ಏನಾದರೂ ಹೋಗಬೇಕು ಅಂತಂದಾಗ ಆ ಶಾಪ್ಗೆ ಸೀದಾ ಆಟೋದಲ್ಲಿ ಹೊರಟೋಗ್ಬಿಡ್ತೀವಿ. ಆಟೋಸ್ ಇರುತ್ತೆ, ಆಟೋದಲ್ಲಿ ಹೋಗ್ಬಿಟ್ರೆ ಬೆಸ್ಟು, ಇಲ್ಲ ಅಂತಂದರೆ ಆಗೋದೇ ಇಲ್ಲ. ಹಸ್ಬೆಂಡ್ ಹಾಗೆ ಮಾಡೋದು. ಆದರೆ ನಾನು ಹೋಗುವಾಗ ಆಟೋದಲ್ಲಿ ಕರ್ಕೊಂಡು ಹೋಗಲ್ಲ, ಯಾಕೆ ಅಂತಂದರೆ ಅಲ್ಲಿ ರೋಡ್ ಸೈಡು ತುಂಬ ಐಟಮ್ಸ್ ಎಲ್ಲ ಮಾರ್ತಿರ್ತಾರೆ, ಏನೇನೋ ಅಲ್ಲಿ ಚೆನ್ನಾಗಿರುತ್ತೆ. ಇಯರಿಂಗ್ಸ್ ಆಗಿರ್ಬೋದು, ಬ್ಯಾಂಗಲ್ಸು, ಏನೋ ಒಂದು ಅಲ್ಲಿರುತ್ತೆ. ನನಗೆ ಅದು ನೋಡ್ಕೊಂಡು ಹೋಗೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಅವ್ರು ಬೈತಿದ್ರು, ನೋಡು ನಾನು ನಿನಗೇನೂ ತೊಗೊಡಲ್ಲ ಇವತ್ತು, ಏನಿದ್ರು ಮಕ್ಳಿಗೆ ಮಾತ್ರ, ಮತ್ತೆ ಯಾಕೆ ಇಲ್ಲಿ ನಡ್ಕೊಂಡು ಹೋಗೋದು, ಆಟೋದಲ್ಲಿ ಹೋಗೋಣ ಬಾ ಅಂತಾಯಿದ್ರು. ಇಲ್ಲ ನಾನು ಏನೂ ತೊಗೊಳಲ್ಲ, ಸುಮ್ಮನೆ ನೋಡ್ತೀನಿ ಅಷ್ಟೇ, ಪ್ಲೀಸ್ ಹೋಗುವಾಗ ಬರುವಾಗ ಬೇಕಾದ್ರೆ ಆಟೋದಲ್ಲಿ ಬಂದುಬಿಡೋಣ, ಹೋಗುವಾಗ ಬಿಡ್ರಿ ಅಂತ ಅಂದಿದ್ದಕ್ಕೆ ಹ್ಞೂ ಆಯಿತು ಅಂದ್ಬಿಟ್ಟು ನಡ್ಕೊಂಡೇ ಹೋಗ್ತಾಯಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ನಡ್ಕೊಂಡು ಹೋಗ್ತಾಯಿನಿ. ಚೆನ್ನಾಗಿರುತ್ತೆ ಅಲ್ಲಿ ಫುಟ್ಪಾತಲ್ಲಿ ಎಲ್ಲ ಏನಾದರೂ ಒಂದು ಇಟ್ಕೊಂಡಿರ್ತಾರೆ, ಏನಾದರೂ ಒಂದು ನಮ್ಗೆ ಯೂಸ್ ಆಗೋವಂಥ ಐಟಮ್ಸ್ ತುಂಬಾ ಇರುತ್ತೆ ಅಲ್ಲಿ, ಇಲ್ಲ ಅಂತಲ್ಲ. ಮತ್ತು ಅಂಗಡಿಗಳು ತುಂಬ ಇರ್ತವೆ, ಕೆಲವು ಅಂಗಡಿಗಳೆಲ್ಲ ಹೊಸ್ದಾಗಿ ಓಪನ್ ಆಗಿರ್ತವೆ, ಏನೇನೋ ಇರುತ್ತೆ. ಬಟ್ ನಾವು ಸೀದಾ ಆಟೋದಲ್ಲಿ ಹೊರಟೋಗಿದ್ದೀವಿ ಅಂತಂದರೆ ಅಲ್ಲಿ ಏನೂ ನಮ್ಗೆ ಗೊತ್ತೇ ಆಗಲ್ಲ, ಶಾಪುಗಳೆಲ್ಲ ಮಿಸ್ ಮಾಡ್ಕೊಂಡ್ಬಿಡ್ತೀನಿ. ಹಾಗಾಗಿ ನಾನು ಬಿಡಲ್ಲ, ಪ್ರತಿ ಸಲ ಬಂದಾಗಲೂ ಕೂಡ ಇಲ್ಲಿಂದ ಹೋಗುವಾಗ ಅಂದರೆ ನಾವು ಶಾಪಿಗೆ ಎಲ್ಲಿ ಹೋಗ್ಬೇಕು ಅಂದ್ಕೊತೀವಲ್ಲ ಅಲ್ಲಿವರೆಗೂ ಕೂಡ ಸರ್ಕಲ್ ಬರುತ್ತೆ ಅಲ್ಲಿ, ಅಲ್ಲೋರ್ಗು ಕೂಡ ನಡ್ಕೊಂಡೇ ಹೋಗೋದು. ಅಲ್ಲಿವರೆಗೂ ಕೂಡ ತುಂಬ ಶಾಪ್ಸ್ ಇರುತ್ತೆ. ಹಾಗಾಗಿ ಕರ್ಕೊಂಡು ಹೋದೆ. ಬರುವಾಗ ನಾವು ಸೀದಾ ಆಟೋದಲ್ಲೇ, ಪ್ರತಿ ಸಲ ಆಟೋದಲ್ಲೇ ಬಂದುಬಿಡ್ತೀವಿ, ಯಾಕೆಂದರೆ ಲಗೇಜ್ ಎಲ್ಲ ಇರುತ್ತಲ್ವ, ಅಲ್ಲಿ ಅಷ್ಟು ದೂರದಿಂದ ನಡ್ಕೊಂಡು ಬರೋಕ್ಕಂತೂ ಆಗಲ್ಲ. ಇಲ್ಲಿ ನೋಡ್ಬೋದು ಜನಗಳು ಹೇಗಿದ್ದಾರೆ ಅಂತ, ನಡ್ಕೊಂಡು ಹೋಗೋಕ್ಕೂ ಆಗ್ತಾಯಿಲ್ಲ, ಅಷ್ಟು ಜನ ಇದ್ದಾರೆ. ಸೀದಾ ಅಲ್ಲಿಂದ ನಮ್ಮದು ಶಾಪ್ ಇದೆ ಅಲ್ವಾ, ಯಾವಾಗಲೂ ಎಲ್ಲಿ ಪರ್ಚೇಸ್ ಮಾಡ್ತೀವೋ ಆ ಶಾಪಿಗೆ ಬಂದು ನನ್ನ ಮಗಳಿಗೊಂದು ಡ್ರೆಸ್ ತೊಗೊಂಬಿಟ್ವಿ, ವರಲಕ್ಷ್ಮಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಒಂದು ಗ್ರ್ಯಾಂಡಾಗಿರೋದು ಇರಲಿ ಅಂತ ಅಂದ್ಬಿಟ್ಟು ಅವಳಿಗೊಂದು ಫಸ್ಟು ತೊಗೊಂಡ್ವಿ. ನೆಕ್ಸ್ಟು ನನ್ನ ಮಗನಿಗೂ ಕೂಡ ಚೆನ್ನಾಗಿರೋ ಸಿಕ್ತು ಈ ಶಾಪಲ್ಲಿ. ಇವಾಗ ಏನಿಲ್ಲಿ ಬಿಲ್ ಮಾಡ್ತಿದ್ದಾರಲ್ವ, ಇಲ್ಲಿ ಕೂಡ ತುಂಬ ಚೆನ್ನಾಗಿ ಕಲೆಕ್ಷನ್ಸ್ ಸಿಕ್ತು. ಇಲ್ಲೂ ಒಂದು ಐದಾರು ಜೊತೆನ ತೊಗೊಂಡ್ವಿ. ಒಟ್ಟಿನಲ್ಲಿ ಎರಡು ಮೂರು ಅಂಗಡೀಲಿ ತೊಗೊಂಡ್ವಿ ನಾವು ನನ್ನ ಮಗನಿಗಂತೂ. ನನ್ನ ಮಗಳಿಗೆ ಸ್ವಲ್ಪ ಯಾಕೋ ಸಿಗಲಿಲ್ಲ ನನಗೆ ಈ ಸಲ, ಅಂದರೆ ನನಗೆ ಇಷ್ಟ ಇಷ್ಟ ಆಗೋ ಅಂಥದ್ದು ಸಿಕ್ಕಲಿಲ್ಲ, ತುಂಬ ಕಮ್ಮಿ ಇತ್ತು ಕಲೆಕ್ಷನ್ಸು. ಯಾಕೆಂದರೆ ನನಗೆ ನಾನು ಹುಡುಕ್ತಾ ಇರ್ತೀನಿ ಡಿಫ್ರೆಂಟಾಗಿರೋದು, ಯೂನಿಕ್ ಆಗಿರೋದು, ಯಾವ್ದಾದ್ರು ಚೆನ್ನಾಗಿರೋದಿದ್ದರೆ ಮಾತ್ರ ತೊಗೊಳೋದು, ಸುಮ್ಮ ಸುಮ್ಮನೆ ಎಲ್ಲ ತೊಗೊಂಬರಲ್ಲ ನಾನು. ಇಷ್ಟ ಆಗಿಲ್ಲ ಅಂದರೆ ತೊಗೊಳೋದೇ ಇಲ್ಲ, ಇನ್ನೊಂದು ದಿವಸ ಬೇಕಾದರೆ ಬೇರೆ ಶಾಪ್ಗೆ ಹೋಗ್ತೀನಿ ಹೊರತು ತೊಗೊಳಲ್ಲ. ಹಾಗಾಗಿ ಅವಳಿಗೆ ಜಾಸ್ತಿ ತೊಗೊಂಡಿಲ್ಲ, ನನ್ನ ಮಗನಿಗೆ ತುಂಬ ಹೆವಿ ಆಗೋಯಿತು ಬಟ್ಟೆಗಳು. ಹಾಗೆ shopping ಮಾಡಿ ಸುಸ್ತಾಗಿದೆ, ಸ್ವಲ್ಪ ಮುಂದಕ್ಕೆ ಬಂದು ಸ್ವೀಟ್ ಕಾರ್ನ್ ಕಾಣಿಸ್ತು, ಸ್ವೀಟ್ ಕಾರ್ನ್ ತೊಗೊಟ್ವಿ ಮಕ್ಳಿಗಿಬ್ರು ಕೂಡ, ಅವ್ರು ತಿನ್ನಲಿ ಅಂತ ಅಂದ್ಬಿಟ್ಟು ಇಲ್ಲೇ ಒಂದು ಶಾಪ್ ಮುಂದೆ ಕುತ್ಕೊಂಡು ಇದ್ವಿ. ಅವ್ರು ತಿಂತಾಯಿದ್ರು, ನಾನು ಫುಲ್ ವೀಡಿಯೋ ಮಾಡ್ಕೊತಾ ಇದ್ದೆ. ಜನ ಹೇಗಿದ್ದಾರೆ ನೋಡಿ. ಅದು ಬೇರೆ ಸಂಡೇ ಅಲ್ವಾ, ಇಲ್ಲಿ ಸಂಡೇ ಬಜಾರ್ ಬೇರೆ ನಡೆಸ್ತಾರೆ, ಶಾಪೆಲ್ಲ ಕ್ಲೋಸ್ ಆಗಿರುತ್ತೆ, ಬಟ್ ರೋಡ್ ಸೈಡೆಲ್ಲ ಇಟ್ಕೊಂಡಿರ್ತಾರೆ ಅದು ಇದು ಐಟಮ್ಸ್ ಎಲ್ಲ. ಹಾಗಾಗಿ ಇಲ್ಲಿ ವೀಡಿಯೋ ಮಾಡ್ಕೊತಿದ್ದೆ, ಎಷ್ಟು ಜನ ಇದ್ದಾರೆ ನೋಡಿ, ಸಖತ್ ಜನ ಇದ್ದರು. ಮತ್ತು ಅಲ್ಲಿಂದ ಇನ್ನೊಂದು ಶಾಪ್ ಏನೋ ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡು ಬಂದಿದ್ದೆ, ಆ ಶಾಪ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ. ಇಲ್ಲಿ ಅಡ್ರೆಸ್ಸನ್ನು ಹುಡ್ಕೊಂಡು ಬಂದ್ವಿ, ನೋಡಿದ್ರೆ ಶಾಪೇ ಕ್ಲೋಸ್ ಆಗಿಬಿಟ್ಟಿದೆ, ಈ ಸಂಡೇ ಕ್ಲೋಸ್ ಅಂತ ಅಂದರು. ಅಲ್ಲೇ ಒಂದು ಸ್ವೀಟ್ ಇತ್ತು, ಸ್ವೀಟ್ ಅಲ್ಲ ಸ್ವೀಟ್ ಅಂಗಡಿ, ಅಲ್ಲೊಂದು ಸ್ವೀಟ್ ತಿಂದರು ಅಪ್ಪ ಮಕ್ಕಳಿಬ್ಬರೂ ಕೂಡ. ಸ್ವೀಟ್ ತಿಂದ್ಕೊಂಡು ಅಲ್ಲಿ ಕ್ಲೋಸ್ ಆಗಿತ್ತಲ್ಲ, ಇನ್ನೇನು ಮಾಡೋದು ಅಂದ್ಬಿಟ್ಟು ಮತ್ತೆ ಇನ್ನೊಂದು ಶಾಪಿಗೆ ಬಂದ್ವಿ. ಇಲ್ಲಿ ಹೋದ ಸಲ ಕೂಡ ಇಲ್ಲಿ ಶಾಪ್ ಮಾಡಿದ್ವಿ.
ಇಲ್ಲಿ ನನ್ನ ಮಗನಿಗೆ ಚೆನ್ನಾಗಿರೋದು ಒಳ್ಳೆ ಬಟ್ಟೆಗಳು ಸಿಕ್ಕಿದ್ವು, ಇಲ್ಲಿ ಪರ್ಚೇಸ್ ಮಾಡಿದ್ವಿ. ಹಾಗೆ ನನ್ನ ಮಗಳಿಗೂ ಕೂಡ ಒಂದು ಎರಡು ಮೂರು ಜೊತೆ ಇಲ್ಲಿ ತೊಗೊಂಡ್ವಿ, ಚೆನ್ನಾಗಿತ್ತು ಇಲ್ಲಿ. ಹೋದ್ಸಲಿನೂ ಕೂಡ ಇಲ್ಲಿ ಪರ್ಚೇಸ್ ಮಾಡಿದ್ವಿ. ನಾನು ಆಲ್ರೆಡಿ ಅಡ್ರೆಸ್ ಎಲ್ಲ ಹೇಳಿದ್ದೀನಿ ನನ್ನ ಮಕ್ಳಿಗೆ ಎಲ್ಲಿ ಪರ್ಚೇಸ್ ಮಾಡೋದು ಅಂತ, ನೀವು ಕೇಳ್ತೀರಾ. ಹಾಗಾಗಿ ಇಲ್ಲಿ ಬಂದುಬಿಟ್ಟು ಚಿಕ್ಕಪೇಟೆ ಹತ್ರ ಲಾಲ್ ಬಿಲ್ಡಿಂಗ್ ಅಂತ ಬಂದರೆ ಫುಲ್ಲು ಮಕ್ಕಳದೇ ಬಟ್ಟೆಗಳಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಪರ್ಚೇಸ್ ಮಾಡಿ. ನಾವು ಕೂಡ ಮಕ್ಕಳಿಗೆ ಬಟ್ಟೆ ಎಲ್ಲ ಪರ್ಚೇಸ್ ಮಾಡಿಕೊಂಡು ಮನೆಗೆ ರಿಟರ್ನ್ ಆಗೋ ಅಷ್ಟರಲ್ಲಿ ಆಲ್ರೆಡಿ ತುಂಬ ಲೇಟ್ ಆಗಿಬಿಟ್ಟಿತ್ತು, ಕತ್ಲಾಗ್ಬಿಟ್ಟಿತ್ತು. ಯಾಕೆಂದರೆ ಹೋಗಿದ್ದೆ ಲೇಟ್ ಅಲ್ವಾ, ಹಾಗಾಗಿ ಅಲ್ಲೇ ಊಟ ಮಾಡ್ಕೊಂಡು ಮನೆಗೆ ಬಂದುಬಿಟ್ವಿ.
ಫ್ರೆಂಡ್ಸ್, ನೋಡ್ಕೊಂಡು ಬಂದ್ರಲ್ಲ ಚಿಕ್ಕಪೇಟೆ ಶಾಪಿಂಗ್ ಹೇಗಿತ್ತು ಅಂತ ಅಂದ್ಬಿಟ್ಟು. ಸಿಂಪಲ್ ಶಾಪಿಂಗ್ ಅಂತಲೇ ಹೇಳ್ಬೋದು. ಹಾಗೆ ಮತ್ತು ನಾವು ಹೋಗಿದ್ದು ಮೇಯ್ನು ಮಕ್ಳಿಗೆ ಮಾತ್ರೆ ತೊಗೊಬರೋಕ್ಕೆ. ಎವ್ರಿ ಟೈಮ್ ನಾವು ಈ ಈ ಟೈಮಲ್ಲೇ ಹೋಗ್ತೀವಿ, ಅಂದರೆ ನನ್ನ ಮಗಂದು ಬರ್ಡೇ ಇರುತ್ತಲ್ವ, ಹಾಗಾಗಿ ಬರ್ತ್ಡೇ ಶಾಪಿಂಗ್ ಅಂತಲೇ ಹೇಳ್ಬೋದು. ಅಂದರೆ ಜೊತೆಗೆ ಡೈಲಿ ವೇರ್ ಬೇಕಾಗುತ್ತೆ. ಇಯರ್ಲಿ ಒನ್ಸ್ ತೊಗೊಂಡ್ಬಿಟ್ರೆ ನಮ್ಗೆ ಇಯರ್ ಫುಲ್ಲು ಬರುತ್ತೆ ಮಕ್ಕಳಿಗೆ ಬಟ್ಟೆಗಳು. ಹಾಗೆ ಇಯರ್ಲಿ ಒನ್ಸ್ ಈ ರೀತಿ ತುಂಬಾ ತೊಗೊಂಡ್ಬಿಡ್ತೀವಿ ಇಬ್ರಿಗೂ ಅಷ್ಟೇ. ಬಟ್ ಈ ಸಲ ನನ್ನ ಮಗಳಿಗೆ ಸಿಕ್ಕಲಿಲ್ಲ, ಯಾಕೋ ಗೊತ್ತಿಲ್ಲ, ಅವಳ ಸೈಜು ಸಿಕ್ಕಲಿಲ್ಲ, ಕಲೆಕ್ಷನ್ಸು ಸಿಕ್ಕಲಿಲ್ಲ. ಅವಳಿಗೆ ತುಂಬ ಕಮ್ಮಿ ತಂದಿದ್ದು ಈ ಸಲ. ಬಟ್ ನನ್ನ ಮಗನಿಗಂತೂ ಹೆವಿ ತಂದಿದ್ದೀವಿ ಈ ಸಲ. ಚೆನ್ನಾಗಿತ್ತು ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿತ್ತಲ್ವ. ಇನ್ನೇನು ಒಂದೇ ಸಲ ತೊಗೊಂಡ್ಬಿಟ್ರೆ ಮತ್ತೆ ನೆಕ್ಸ್ಟ್ ತೊಗೊಳೋ ಅಂತ ಅವಶ್ಯಕತೆ ಇಲ್ಲ ಅಂತ ಎಲ್ಲ ಕೇಳ್ತಾಳೆ ನನ್ನ ಮಗಳು. ಇಲ್ಲಿ ಇಟ್ಕೊಂಡಿದ್ದೀನಿ ತೋರ್ಸೋಣ ನಿಮಗೆ ಅಂತ. ಓಕೆ ಬನ್ನಿ, ನನ್ನ ಮಗನೇ ತೋರಿಸ್ಬಿಡ್ತೀನಿ, ಯಾಕೆಂದರೆ ಅವನಿಗೆ ತುಂಬಾ ತೊಗೊಂಡು ಬಂದಿದ್ದು. ಫಸ್ಟ್ ಬರ್ಡೇ ಡ್ರೆಸ್ ತೋರಿಸ್ಬಿಡೋಣ. ಬರ್ಡೇ ಬಾಕ್ಸ್ ಕೊಡು. ಅವನು ಇಲ್ಲಿ ನಾನು ಕುತ್ಕೊಂಡಿದ್ದೀನಲ್ವಾ, ನಾನು ತೋರಿಸ್ತೀನಿ ನಾನು ತೋರಿಸ್ತೀನಿ ಅಂತ ಅಂದ್ಬಿಟ್ಟು ಸಪ್ಪು ಮಾಡ್ಕೊಂಡು ಕುತ್ಕೊಡೋಣ ನನ್ನ ಮಗನ. ಮೇಯ್ನ್ ಫಸ್ಟ್ ನಾವು ಬರ್ಡೇ ಡ್ರೆಸ್ ತೊಗೊಂಡ್ಬಿಟ್ವಿ ಅವನಿಗೆ ಬರ್ತಡೆಗೆ ಹಾಕೋಣ ಅಂತ. ಬಾಕ್ಸಸ್ ಇದೆ, ಯಾವುದು ಅಂತಲೇ ಗೊತ್ತಾಗ್ತಾಯಿಲ್ಲ. ಇದು ಚಿನ್ನಮ್ಮದು. ಎಲ್ಲ ಕಿತ್ತಾಕ್ಬಿಡ ನನ್ನ ಮಗ, ಏನು ಮಾಡೋದು. ಅವನಿಗೆ ಇದು ಬರ್ಡೇಗೆ ಅಂತ ತೊಗೊಂಡಿದ್ದು. ತೊಗೊಂಡಿರೋದು ಇದು ಒಂದೇ ಕಾಸ್ಟ್ಲಿ ಕಾಸ್ಟ್ಲಿ ತೊಗೊಂಡ್ಬಿಟ್ಟಿದ್ದೀವಿ. ಇದು ತುಂಬಾ ರೇಟ್ ಆಯ್ತು ಇದು, ಬಟ್ ಚೆನ್ನಾಗಿದೆ, ಸೂಪರಾಗಿದೆ. ಒಳಗಡೆ ಈ ಥರ ಟೀ ಶರ್ಟ್ ಬಂದ್ಬಿಟ್ಟು ಈ ಥರ ಬಂದಿದೆ. ಹೆಣ್ಮಕ್ಳಿಗೆ ಆ್ಯಕ್ಚುಲಿ ತುಂಬ ಕಲೆಕ್ಷನ್ ಸಿಗುತ್ತೆ, ಬಟ್ ಯಾಕೋ ನನ್ನ ಮಗಳಿಗೆ ನನಗೆ ಸಿಗಲ್ಲ. ಅಂದರೆ ಅವರು ಹೇಳ್ತಾರೆ ಸೈಜು ಈ ಏಜ್ ಸೈಜಲ್ಲಿ ಸ್ವಲ್ಪ ಕಷ್ಟನೇ ಅಂತ ಅಂದರು. ಏನೋ ಅವರಂದರು, ನಾನು ಹಂಗೂ ನಿಮ್ಮ ಅಂಗಡಿಗೆ ಬರಲ್ಲ ಹೋಗ್ರಿ, ನೀವು ಕಲೆಕ್ಷನ್ಸ್ ಇರಲ್ಲ ನಿಮ್ಮ ಅಂಗಡೀಲಿ ಅಂತಲೂ ಅಂದ್ಬಿಟ್ಟು ಬಂದಿದ್ದೀನಿ. ನಾನು ನೆಕ್ಸ್ಟ್ ಟೈಮ್ ಅಲ್ಲಿ ಹೋಗೋದು ಬೇಡ, ಇವಳಿಗೆ ತೊಗೊಳೋದ್ರೆ ಇವನಿಗಾದರೆ ಅಲ್ಲೇ ಹೋಗೋಣ, ಇವಳಿಗೆ ಸ್ವಲ್ಪ ಬೇರೆ ಕಡೆ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ಪ್ಯಾಂಟ್ ಚೆನ್ನಾಗಿದೆ ಇದು. ಇದು ಬರ್ಡೇಗೆ ಅವನಿಗೆ ವೇರ್ ಮಾಡೋಣ ಅಂತ ಅಂದ್ಬಿಟ್ಟು ಪ್ಯಾಂಟು ಮತ್ತು ಇದು ನೋಡಿ ಇಷ್ಟ ಆಗಿದೆ, ತುಂಬ ಚೆನ್ನಾಗಿದೆ, ಅದನ್ನು ತೊಗೊಂಡಿದ್ದೀವಿ. ಮೇಯ್ನ ಈ ಥರ ಫೋಟೋದಲ್ಲಿ ತೋರಿಸ್ತೀನಿ, ಆ ಬರ್ಡೇಗೆ ಹಾಕೊಂಡ್ಮೇಲೆಲ್ಲ ತೋರಿಸ್ತೀನಿ ನೋಡಿ. ಈ ರೀತಿ ಜಸ್ಟ್ ತೋರಿಸ್ಬಿಡ್ತೀನಿ, ಯಾಕೆಂದ್ರೆ ತುಂಬ ತಂದಿದ್ದೀವಿ. ನನಗೆ ಅಂತ ನಾನೇನು ತೊಗೊಂಡು ಬಂದಿಲ್ಲ. ಇವಾಗ ಹಬ್ಬಕ್ಕೂ ಕೂಡ ಏನೂ ಪರ್ಚೇಸ್ ಮಾಡಿಲ್ಲ, ಯಾಕೆಂದರೆ ನಾವು ಇವಾಗ ಹಬ್ಬನೂ ಏನಿಲ್ಲ ಈ ವರ್ಷ. ಹಾಗಾಗಿ ನನಗೆ ಯಾಕೋ ಬೇಡ ಅಂತ ಅನ್ನಿಸ್ತು. ಇದೇ ಇರೋ ಆಲ್ರೆಡಿ ಒಂದು ಹೊಸ ಸೀರೆ ಇದೆ, ಬ್ಲೌಸು ಕೂಡ ಸ್ಟಿಚ್ ಮಾಡಿಸಿದ್ದೀನಿ, ವರ್ಕ್ ಮಾಡಿಸಿ ಆಲ್ರೆಡಿ. ಅವಾಗ ಸ್ಟಿಚ್ ಮಾಡಿಸಿದ್ರು ಯುಗಾದಿ ಹಬ್ಬದಲ್ಲಿ ನೇನು ಟೂ ಸ್ಯಾರಿ ತೊಗೊಂಬಿಟ್ಟು ತೊಗೊಂಡಿದ್ನಲ್ವ, ಒಂದು ಸ್ಯಾರಿ ಮಾತ್ರ ವೇರ್ ಮಾಡಿದ್ದೆ ಬ್ಲೌಸ್ ಸ್ಟಿಚ್ ಮಾಡಿಸಿ. ಇನ್ನೊಂದು ಸ್ಯಾರಿ ನಾನು ಸ್ಟಿಚಿಂಗ್ಗೆ ಮತ್ತು ವರ್ಕ್ಗೆಲ್ಲ ಕೊಟ್ಟಿದ್ದೆ ನಾನು. ವರಲಕ್ಷ್ಮಿ ಹಬ್ಬದ ಇಸ್ಕೊತೀನಿ ಆ ಟೈಮಲ್ಲಿ, ನೀವು ನಿಧಾನವಾಗಿ ಸ್ಟಿಚ್ ಮಾಡಿಕೊಡಿ, ವರ್ಕ್ ಮಾಡಿ ಅಂತ ಹೇಳಿದ್ದೆ. ಅವ್ರು ಆ್ಯಕ್ಚುಲಿ ಆಲ್ರೆಡಿ ಸ್ಟಿಚ್ ಮಾಡಿ ವರ್ಕ್ ಮಾಡಿ ಆಗಿಟ್ಟಿದೆ. ಬಟ್ ನಾನು ಹೋಗಿ ಇಸ್ಕೊಂಡು ಬಂದಿಲ್ಲ ಅಷ್ಟೇ. ಇನ್ನು ಇವಾಗ ಇನ್ನೇನು ಇಸ್ಕೊಂಡು ಹೋಗಿ ಇಸ್ಕೊಂಡು ಬರೋಕ್ಕೆ ಹೋಗಬೇಕು. ಅದಕ್ಕೆ ಮಕ್ಳಿಗೆ ಮಾತ್ರ ಬಟ್ಟೆ ತಂದಿದ್ದು. ಇನ್ನು ಹಬ್ಬಕ್ಕೆ ಅಂತ ಏನು shopping ಯಾವತ್ತೂ ಏನು ಮಾಡಲ್ಲ, ಆಲ್ರೆಡಿ ಎಲ್ಲ ಇರುತ್ತಲ್ವ, ಇನ್ನು ಯಾಕೆ ಅಂತ ಅಂದ್ಬಿಟ್ಟು ನಾನು ಜಾಸ್ತಿ ಏನು shopping ಮಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ನಾನು ನಮ್ಮ ಮನೇಲಿ ಹಬ್ಬ ಮಾಡಲ್ಲ, ನಮ್ಮ ಅತ್ತೆ ಮನೆಯಲ್ಲಿ ಅಲ್ವಾ, ಹಾಗಾಗಿ ಏನು shopping ಮಾಡೋಕ್ಕೆ ಹೋಗಲ್ಲ. ಅತ್ತೆ ಮನೆಯಲ್ಲಿ ಈ ಸಲ ಹಬ್ಬ ಇಲ್ಲ, ಹಾಗಾಗಿ ಈ ಸಲ shopping ಇಲ್ಲ. ಸೆಟ್ಸ್ ತಂದಿದ್ದೀವಿ ಒಂದು ಎರಡು ಅಂಗಡಿಲೇನೋ ನನಗೆ ಪರ್ಚೇಸ್, ಮೂರು ಅಂಗಡಿ ನಾನು ಅಂದ್ಕೊತೀನಿ. ಸೆಟ್ಸ್ ತೊಗೊಬಂದ್ಬಿಟ್ಟು ಈ ಥರ ಟೀ ಶರ್ಟ್ಸು ಮತ್ತು ಶಾರ್ಟ್ಸ್ ಈ ಥರ. ಈಗಿನ ಮಕ್ಕಳಿಗೆ ಇದೇ ಥರದ್ದು ಚೆನ್ನಾಗಿರೋದು ಈ ಥರ ಶಾರ್ಟ್ಸ್. ಹಂಗೆ ಎಲ್ಲ ರಿಮೂವ್ ಮಾಡಿಬಿಡ್ತೀನಿ, ಯಾಕೆ ನನಗೆ ಜೋಡಿಸಿ ಎಲ್ಲ ಹೆಚ್ಚು ಕಮ್ಮಿ ಅಂತ. ಇದು ಹಂಗೆ ಹೆಂಗೆಲ್ಲ ತೆಗೆದ್ಬಿಡಪ್ಪ, ಬಾಕ್ಸಸ್ ಎತ್ಕೋ ತಗೋ ಆಟಾಡೋಕ್ಕೆ. ಇವನಿಗೆ ತುಂಬ ಚೆನ್ನಾಗಿ ಸಿಕ್ತು, ನಮಗಂತೂ ಸಖತ್ ಇಷ್ಟ ಆಗುತ್ತೆ. ಹಾಗಾಗಿ ನಾವು ಇವನು ತಂದ್ಬಿಟ್ಟು ಇನ್ನೂ ಒಂದು ವರ್ಷ ಇವ್ನು ಬಟ್ಟೆ ಮುಟ್ಟಂಗೆ ಇಲ್ಲ. ಹೆಂಗೆ ಅಂದರೆ ಆ ಹಬ್ಬಕ್ಕೊಂದು, ಬರ್ಡೇಗೊಂದು, ಗಣೇಶ ಗೌರಿ ಹಬ್ಬಕ್ಕೊಂದು, ದೀಪಾವಳಿವರೆಗೆ ಆಗುತ್ತೆ ಅಷ್ಟು ಬಟ್ಟೆ ತಂದಿದ್ದೀವಿ ಇವನಿಗಂತೂ. ಇನ್ನು ನನ್ನ ಮಗಳಿಗೆ ಪಾಪ ಪರ್ಚೇಸ್ ಮಾಡಲಿಲ್ಲ ನಾವು ಸರಿಯಾಗಿ. ಅವಳಿಗೆ ಇನ್ನೊಂದು ದಿವಸ ಏನಾದರೂ ಹೋಗ್ಬೇಕು ಬೇರೆ ಕಡೆ. ಇದೊಂದು ಟೀ ಶರ್ಟು ಮತ್ತು ಶಾರ್ಟ್ಸ್ ಈ ಥರ. ಇದೆಲ್ಲ ತೋರಿಸಿದ್ರೆ ನಿಮಗೆ ಬೋರ್ ಆಗುತ್ತೇನೋ, ಹಾಗಾಗಿ ನಾನು ತೋರಿಸಲ್ಲ, ಜಸ್ಟ್ ಹೇಳ್ತೀನಿ ಅಷ್ಟೇ ಏನು ತೊಗೊಬಂದಿದ್ದೀನಿ ಅಂತ. ಸುಮ್ಮನೆ ಮತ್ತೆ ನಿಮಗೆ ಪಾಪ ಬೋರ್ ಆಗುತ್ತೆ ವಿಡಿಯೋ ನೋಡೋದಕ್ಕೆ. ಯಾಕೆಂದರೆ ಸ್ಯಾರಿನೋ ಏನಾದರೂ ಡ್ರೆಸ್ ತೋರಿಸಿದ್ರೆ ನಿಮ್ಗೆ ಕೂಡ ಇಂಟ್ರೆಸ್ಟ್ ಬರುತ್ತೆ. ನೋಡಿ, ಇದೊಂದು ರೆಡ್ ಮಕ್ಕಳದಲ್ವ ಬಟ್ಟೆ, ಹಾಗಾಗಿ ನಾನು ಆಲ್ರೆಡಿ ಅಡ್ರೆಸ್ಸು ಎಲ್ಲ ಎಲ್ಲಿ ತೊಗೊಳೋದು ಅಂತ ನಾನು ಆಲ್ರೆಡಿ chickpeteshopping ಹಾಕಿದಾಗೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಚಿಕ್ಕಪೇಟೆಗೆ ಹೋಗ್ಬಿಟ್ಟು ಅಲ್ಲಿ ಲಾಲ್ ಬಿಲ್ಡಿಂಗ್ ಇರುತ್ತೆ, ಸರ್ಕಲ್ ಬಿಟ್ಟು ಮುಂದಕ್ಕೆ ಹೋಗೋದು, ಅಲ್ಲಿ ನಾವು ಪರ್ಚೇಸ್ ಮಾಡೋದು. ಅಲ್ಲಂದ್ರೆ ತುಂಬ ಅಂಗಡಿ ಇದೆ, ಒಂದಲ್ಲ ಒಂದು ಅಂಗಡಿಗೆ ಹೋಗ್ಬಿಟ್ಟು ಪರ್ಚೇಸ್ ಮಾಡ್ಕೊಂಡ್ಬರ್ಬೋದು. ಇಲ್ಲ ಚಿನ್ನಮ್ಮದೊಂದು ಡ್ರೆಸ್ ತೋರಿಸ್ಬಿಡೋಣ. ನಮ್ಮ ಚಿನ್ನಮ್ಮಗೆ ಒಂದೇ ಒಂದು ಗ್ರ್ಯಾಂಡಾಗಿರೋ ಚೆನ್ನಾಗಿರೋದು ತೊಗೊಂಬಂದೆ. ಹಬ್ಬಕ್ಕೆ ಅಂತ ತಂದಿದ್ದೀವಿ, ಬರ್ಡೇಗೆ ಅವರಪ್ಪ ಹಾಕಿ ಅಂತ ಹೇಳಿದ್ದಾರೆ, ನಾನೆಲ್ಲ ವರಲಕ್ಷ್ಮಿ ಹಬ್ಬಕ್ಕೆ ಹಾಕ್ತೀನಿ ಅಂತ ಹೇಳಿದ್ದೀನಿ. ಈ ಥರ ಇದೊಂದು, ಹಾಗೆ ಸ್ಕರ್ಟ್, ಇದು ಚೆನ್ನಾಗಿದೆ. ಆಲ್ರೆಡಿ ವೀಡಿಯೋದಲ್ಲಿ ನೋಡಿರ್ತೀರಲ್ವ ಯಾವ್ದು ಪರ್ಚೇಸ್ ಮಾಡಿದ್ದೆ ಅಂತ, ವೇರ್ ಮಾಡಿದ್ದೆ. ಇದೊಂದು ಸಿಕ್ತು ಅವ್ರಿಗೆ, ಅದಕ್ಕೆ ಹಬ್ಬಕ್ಕೆ ಇದೇ ಇರಲಿ ಅಂತ ಇದೊಂದು ತೊಗೊಂಡ್ಬಂದಿದ್ದೆ. ನೆಕ್ಸ್ಟ್ ಬಂದ್ಬಿಟ್ಟು ಅದೇ ಟೀ ಮಾಮೂಲಿ ಇನ್ ಇನ್ನಿಷ್ಟು ಬಂದ್ಬಿಟ್ಟು ಇದೆಲ್ಲ ಸೆಟ್ಸು, ಎಲ್ಲ ಹಬ್ಬಗಳೆಲ್ಲ ಹಾಕೋಬೋದು. ನೆಕ್ಸ್ಟ್ ಬಂದ್ಬಿಟ್ಟು T shirts, one two three, ಇಲ್ಲೊಂದು ತ್ರೀ ಟೀ ಶರ್ಟ್ಸ್ ಇದೆ, ಮತ್ತು ಎರಡು ಜೀನ್ಸ್ ಪ್ಯಾಂಟು. ಜಸ್ಟ್ ಹಂಗೆ ತೋರಿಸ್ತೀನಿ. ಇದೊಂದು ಟೀ ಶರ್ಟ್ಸು ಡೈಲಿ ವೇರ್ಗೆಲ್ಲ, ಮತ್ತು ಒಂದಿಷ್ಟು ಪ್ಯಾಂಟ್ಸ್ ಡೈಲಿ ವೇರ್ಗೆ ಪ್ಯಾಂಟ್ಸು, ಶಾರ್ಟ್ಸು, ಇನ್ನೊಂದು ಪ್ಯಾಂಟು, ಇಷ್ಟು ತಂದಿದ್ದೀವಿ. ಅವನಿಗಂತೂ ಸಖತ್ ಇಷ್ಟ ಬಟ್ಟೆಗಳು ಅಂದರೆ, ಅಲ್ಲಿ ವೇರ್ ಮಾಡಿ ವೇರ್ ಮಾಡಿ ಪ್ರತಿಯೊಂದು ತಂದಿರೋದು. ಇಷ್ಟು ಬಿಟ್ಟರೆ ಅಷ್ಟೇ ಮನೆ ನಿಮ್ಮ ನಿಮ್ದು ಅಷ್ಟೇನಾ ಇದು? ನಮ್ಮ ಚಿನ್ನಮ್ಮ ನೋಡಿ ಎಲ್ಲ ಹೆಂಗೆ ಕಿತ್ತಾಕಿದ್ದಾಳೆ. ನಮ್ಮ ಚಿನ್ನಮ್ಮಗೆ ಒಂದು ಮೂರು ಫ್ರಾಕ್ ತಂದ್ವಿ. ಇದು ನಮ್ಮ ಚಿನ್ನಮ್ಮಗೆ ಟೋಟಲಿ ಎಲ್ಲ ಡೈಲಿ ವೇರ್, ಅವಳಿಗೆ ಯಾವುದು ಹೊಸದು ಅಂತಿಲ್ಲ, ಒಂದೇ ಒಂದು ಜೊತೆ ಹೊಸ ತಂದಿದ್ದು.
ಈ ರೀತಿ ಇದೊಂದು ಫ್ರ್ಯಾಕ್, ಇದೊಂದು ಅವಳಿಗೆ ಸಖತ್ ಇಷ್ಟ. ಇದೊಂದು ಕೊಡ ಮನೆ ತೋರ್ಸೋಣ ನನ್ನ ಫ್ರ್ಯಾಕಲ್ಲಿ. ಇದೆಲ್ಲ ಡೈಲಿ ವೇರೆ, ಅವಳಿಗೆ ಡೈಲಿ ಯೂಸ್ ಮಾಡ್ಕೊಳೋದಕ್ಕೆ. ಹಾಗೆ ಟೀ ಶರ್ಟ್ಸ್ ತಂದ್ವಿ. ಇದೊಂದು ಚೆನ್ನಾಗಿದೆ ಈ ಥರ. ಇದೊಂದು ಇದೊಂದು ಪ್ಯಾಂಟು ಎಲ್ಲ ಕಿತ್ತಾಕ್ಬಿಟ್ಟಿದ್ದಾಳೆ. ಹಾಂ, ಇದೊಂದು ಇದು ಸಖತ್ ಇಷ್ಟ ಆಯಿತು. ಇದು ಇದನ್ನೇ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಮತ್ತು ಈ ಥರ ಪ್ಯಾಂಟ್ ಬರ್ಡೇಗೆ, ನನ್ನ ಮಗನ ಬರ್ಡೇಗೆ ಅವಳಿಗೆ ಚೆನ್ನಾಗಿರುತ್ತೆ ಇದು. ಸಖತ್ತಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ಇವಳಿಗೆ ಒಂದು ಸ್ವಲ್ಪ ಪ್ಯಾಂಟ್ಸು ಎಲ್ಲ ನೋಡಿದೆ, ಇಶ್ ಇರಲಿಲ್ಲ ಇವಳ ಸೈಜಲ್ಲಿ, ಬೇರೆ ಥರನೇ ಇತ್ತು. ಸದ್ಯಕ್ಕೆ ಒಂದೆರಡು ತಂದಿದ್ದೆ ಅಷ್ಟೆ. ಇದು ಪ್ಯಾಟ್ರನ್ ಅಷ್ಟೊಂದು ಇಷ್ಟ ಆಗಲಿಲ್ಲ. ಇದು ಕೆಳಗಡೆ ನೋಡಿ ಈ ಥರ ಬಟನ್ ಬಂದು ಈ ಥರ ಬಂದಿದೆ. ಬಟ್ ಡೈಲಿ ವೇರ್ಗೆ ಇದೆಲ್ಲ ಸ್ವಲ್ಪ ಹಾಕಿ ತೆಗೆಯೋದಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ, ಹಾಗಾಗಿ ತರಲಿಲ್ಲ, ಅಲ್ಲಿರಲಿಲ್ಲ ಸೈಜು. ಅದು ದೊಡ್ಡವರು ಸ್ವಲ್ಪ ಚೆನ್ನಾಗಿರೋದಿತ್ತು, ನನ್ನ ಮಗನ ಸೈಜಲ್ಲಿರೋರಿಗೆ ಚೆನ್ನಾಗಿರೋದಿತ್ತು. ಬಟ್ ನನ್ನ ಮಗಳ ಸೈಜಲ್ಲಿರೋದೇ ಕಲೆಕ್ಷನ್ಸ್ ಕಮ್ಮಿ ಇತ್ತು, ಹಾಗೆ ಇಷ್ಟು ತಂದಿದ್ವಿ. ಇಷ್ಟೇ ಇಷ್ಟೇ ತಂದಿದ್ದು ನಾವು. ನಾನು ಚಿಕ್ಕಪೇಟೆಗೆ ಹೋಗಿ ಆ್ಯಕ್ಚುಲಿ ಒಂದು ಏ ಸುಮ್ಮನಿರು ನಾನು ಕಟ್ ಮಾಡ್ತೀನಿ ಸುಮ್ಮನೆ. ಚಿಕ್ಕಪೇಟೆಗೆ ಹೋಗಿ ಅಟ್ಲೀಸ್ಟ್ ಒಂದು ಇಯರಿಂಗ್ಸು ಅಥವಾ ಒಂದು ಟಾಪು ಇಲ್ಲ ಒಂದು ಸ್ಲಿಪ್ಪರ್ ಇಷ್ಟು ಒಂದಾದರೂ ತೊಗೊಂಬರ್ತಾಯಿದ್ದೆ. ಬಟ್ ಇದೇ ಫಸ್ಟ್ ಟೈಮ್ ನಾನು ಚಿಕ್ಕಪೇಟೆಗೆ ಹೋಗಿ ಏನೂ ತರ್ದಿರ, ಜಸ್ಟ್ ಮಕ್ಳಿಗೆ. ಅವರು ಏನೂ ತೊಗೊಂಡಿಲ್ಲ, ಅವ್ರದ್ದು ಆ್ಯಕ್ಚುಲಿ ಇವಂದಾದ್ಮೇಲೆ ಮತ್ತೆ ನೆಕ್ಸ್ಟ್ ಅವ್ರದ್ದು ಬರ್ಡೇ ಇದೆ, ಅವರು ಕೂಡ ಏನೂ ತೊಗೊಂಡಿಲ್ಲ. ಅವ್ರಿಗೂ ಹೊಸದಿದೆ ಆಲ್ರೆಡಿ, ಯಾವಾಗಲೂ ತೊಗೊಂಡು ಬಂದಿದ್ದು ಅದೇ ಇದೆ, ಅದೇ ಹಾಕ್ಕೊತೀನಿ ಅಂದರು. ಹಾಗಾಗಿ ಇಬ್ಬರು ಏನೂ ಕೂಡ ಪರ್ಚೇಸ್ ಮಾಡಲಿಲ್ಲ. ಹೋಗಿದ್ದು ಸೀದಾ ಅಂದರೆ ತುಂಬ ರಶ್ ಇತ್ತು, ಹಾಗಾಗಿ ನಾವು ಪರ್ಚೇಸ್ ಮಾಡಿಲ್ಲ, ಎಲ್ಲೂ ಹೋಗಲಿಲ್ಲ. ಇಷ್ಟೇ ನಮ್ಮದು ಪರ್ಚೇಸಿಂಗು. ಇಯರ್ಲಿ ಒನ್ಸ್ ಈ ಥರ ಹೋಗ್ಬಿಟ್ಟು ಒಂದೇ ಸಲ ತೊಗೊಂಬಂದ್ಬಿಡ್ತೀವಿ ಮಕ್ಳಿಗೆ, ಯಾಕೆಂದರೆ ಇಯರ್ ಫುಲ್ಲೂ ಆಗಿಬಿಡುತ್ತೆ. ಇನ್ನು ನಾವು ಇಯರ್ ಇಯರು ನಾವು ತೊಗೊಳ್ಲೇಬೇಕಾಗುತ್ತೆ, ಮಕ್ಕಳು ಬೆಳೀತಾ ಇರ್ತಾರಲ್ವ, ಅದೇ ಬಟ್ಟೆಗಳನ್ನೇ ಹಾಕೋಕ್ಕಾಗಲ್ಲ, ಸ್ವಲ್ಪ ದೊಡ್ಡದಾಗಿರುತ್ತೆ ಇಲ್ಲ ಚಿಕ್ಕದಾಗಿರುತ್ತೆ. ಹಾಗೆ ಇಯರ್ಲಿ ಒನ್ಸ್ ಈ ರೀತಿ ತೊಗೊಂಡ್ಬಿಟ್ರೆ ವರ್ಷ ಪೂರ್ತಿ ಬಟ್ಟೆ ಎಲ್ಲ ಆಗುತ್ತೆ. ಹಾಗೆ ಇಷ್ಟೊಂದು ಪರ್ಚೇಸ್ ಮಾಡಿದ್ದು. ಏನು ಯಾವಾಗಲೂ ಕೂಡ ಇಷ್ಟೇ ಮಾಡಲ್ಲ, ಜಸ್ಟ್ ಇಯರ್ಲಿ ಒನ್ಸ್ ಅಷ್ಟೇ. ಹಬ್ಬಗಳೆಲ್ಲಾರು ಬಂದಾಗ ಜಸ್ಟ್ ಒಂದೊಂದು ಜೊತೆ ತೊಗೊತೀವಿ ಅಷ್ಟೇ ಇಲ್ಲೇ ಹೋಗಿ. ಇಷ್ಟು ಇವತ್ತಿನ ಪರ್ಚೇಸ್. ನಾನೇನೂ ಮಾಡಲಿಲ್ಲ, ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಒನ್ ಇಯರಿಂದನೂ ಕೂಡ ನಾನು ತುಂಬ ಕಮ್ಮಿ ಮಾಡಿದ್ದೀನಿ shopping ಮಾಡೋದೆಲ್ಲ. ಮುಂಚೆಲ್ಲ ಚೆನ್ನಾಗಿ ಮಾಡ್ತಿದ್ದೆ, ಬಟ್ ಈ ನಡುವೆ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಯಾಕೋ ಗೊತ್ತಿಲ್ಲ, ಇಂಟ್ರೆಸ್ಟ್ ಬರಲ್ಲ shopping ಮೇಲೆ. shopping ಅಂದರೆ ಇಷ್ಟ, ಬಟ್ ಆದರೆ ಯಾಕೋ ಏನೂ ತೊಗೋಬೇಕು ಅಂತ ಅನಿಸಲ್ಲ, ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗ್ತೀನಿ. ಕೆಲವೊಂದು ಸಲ ಆನ್ಲೈನೆಲ್ಲ ತೊಗೊಂಡ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ. ಈ ರೀತಿ ಪರ್ಚೇಸ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವೀಡಿಯೋ chickpet shopping ಹೇಗಿತ್ತು, ಹಾಗೆ ಏನೆಲ್ಲ ತೊಗೊಂಡು ಬಂದೆ ಅಂತ ಇವತ್ತಿನ ವೀಡಿಯೋ ಇದಾಗಿತ್ತು. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ ನೋಡಿ. ಇಲ್ಲೊಂದು ಬ್ಯಾಗ್ ಇದೆ ಅಲ್ವಾ, ಯಾವುದು ಇಲ್ಲಿ ಒಂದಷ್ಟು ಬಟ್ಟೆ ಇದೆ ನೋಡಿ. ಅದೇ ನನ್ನ ಮಗಂದೇ ಎಲ್ಲ ಟೀ ಶರ್ಟ್ಸು, ಪ್ಯಾಂಟ್ಸ್. ಅವನಿಗೆ ಹೆವಿ ಬಟ್ಟೆ ಅಂತಲೇ ಹೇಳ್ಬೋದು. ಅವನಿಗೆ ಅವನಿಗೆ ಕಲೆಕ್ಷನ್ಸ್ ಚೆನ್ನಾಗಿ ಸಿಕ್ಕಿದ್ರಿಂದ ಅವನಿಗೆ ನಾವು ಜಾಸ್ತಿ ತೊಗೊಂಡು ಬಂದ್ಬಿಟ್ವಿ. T shirt, combo T shirts ಎಲ್ಲ ತೊಗೊಂಡು ಬಂದ್ವಿ ಬಂದಿದೆ. ಓಕೆ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ ಸಿಗೋಣ. ಎಲ್ಲರಿಗೂ ಕಾಯ್ತಾ ಇರಿ. Till then, take care, bye bye.